ಕುತ್ತ ಕನ್ವರ್ ಲಾಲ್ ನಹಿ ಕನ್ವರ್ ಲಾಲ್. ಏ ನನ್ನ ಮಂಡ್ಯ ಜಿಲ್ಲೆ ಜನ ಪ್ರತಿ ವರ್ಷ ಬರ್ತಾರೆ. ನಮ್ಮ ನುಡಿ ಅವರ ತನು ಮನ ಅರ್ಪಿಸಿ ನನಗೆ ಆಶೀರ್ವಾದ ಮಾಡ್ತಾರೆ. ಸದಾಕಾಲ ಇಡೀ ಮಂಡ್ಯ ಜಿಲ್ಲೆ ಜನ ಜೊತೆ ಜೊತೆ ಇದ್ದಾರೆ. ಎಲ್ಲ ಪೂರ್ವಕವಾಗಿ ಇವತ್ತು ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಏನೇನು ಕಾರ್ಯಕ್ರಮ ಇದೆ ಅಣ್ಣ?
ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಎಲ್ಲ ನಮ್ಮ ಸಂಘದ ಅಭಿಮಾನಿಗಳು, ಅಣ್ಣನ ಅಭಿಮಾನಿಗಳು ಹಲವಾರು ಜನ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಇವತ್ತು ಅನ್ನದಾನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅಖಂಡ ಕರ್ನಾಟಕದ ಸಮಸ್ತ ಎಲ್ಲ ಅಣ್ಣನ ಅಭಿಮಾನಿಗಳು ಕಲಿ ಕರ್ಣ ನೋಡೋದಕ್ಕೆ ಸಾಗರ ರೂಪವಾಗಿ ಹರಿದು ಬರ್ತಾ ಇದೆ. ನಿಮ್ಮ ಸಹಕಾರ ಸದಾ ನಮಗಿರ್ಬೇಕು ಅಂತ
ಓಕೆ.
ನೂರನೇ ಹುಟ್ಟುಹಬ್ಬದ ಕಲಿಯುಗ ಕರ್ಣ, ಎಂಟನೇ ಬಂಟ, ಕನ್ನಡದ ಕಣ್ಮಣಿ, ಬಡವರ ಬಂಧು, ಆರಾಧ್ಯ ದೈವ, ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಪುತ್ರ, ಕನ್ನಡ ನಾಡಿನ ಅಭೂತಪೂರ್ವ ಪ್ರತಿಭೆ ನಮ್ಮ ಅಣ್ಣ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ವಿಶೇಷವಾಗಿ ಬರ್ತಡೇನ ಎಲ್ಲ ಅಭಿಮಾನಿಗಳು ಒಗ್ಗಟ್ಟಾಗಿ ಬಹಳ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ದಯಮಾಡಿ ಅಭಿಮಾನಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆ ಇದೆ. ಪ್ರತಿ ಕೇವಲ ಬೆಂಗಳೂರು ಒಂದೇ ಗ್ರಾಮದಲ್ಲಿ, ಇಡೀ ಕರ್ನಾಟಕದ ಪ್ರತಿಯೊಂದು ಮನೆ ಮನೆಯಲ್ಲಿ ಇವತ್ತು ಕೂಡ ಅಂಬಿ ಹುಟ್ಟುಹಬ್ಬ ನಡೀತಾ ಇದೆ. ಬಹಳ ಸಂತೋಷ. ಅದರಲ್ಲೂ ನಮ್ಮ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಅದ್ಭುತವಾಗಿ ನಡೀತಾ ಇದೆ. ನಮ್ಮಲ್ಲಿ ಹೆಂಗ್ ಮಂಡ್ಯ ಜಿಲ್ಲೆಯಲ್ಲಿ ಗ್ರಾಮ ದೇವತೆ ಹಬ್ಬ ಹೆಂಗ್ ಮಾಡ್ತೀವೋ ಅದೇ ತರ ಅಣ್ಣನ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಎಲ್ಲ ಸಂಭ್ರಮಿಸ್ತಾ ಇದೀವಿ, ಖುಷಿ ಪಡ್ತಾ ಇದೀವಿ. ಮಂಡ್ಯದ ಗಂಡು ಅಂದ್ರೆ ಇಡೀ ಇಂಡಿಯಾ ನಡೀತದೆ. ಆ ಗತ್ತು, ಆ ಗಮ್ಮತ್ತು ಇನ್ನ ಅಖಂಡ ಭೂಮಂಡಲದಲ್ಲಿ ಇತಿಹಾಸ ಬರುವವರೆಗೂ ಯಾರಿಗೂ ಬರೋದಿಲ್ಲ, ಮುಂದಿಗೂ ಬರೋದಿಲ್ಲ ಅಂತ ಹೇಳ್ತಾ ಎರಡು ಮಾತು.